ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಈ ಒಂದು ಕೆಲವೊಂದು ಮಾತುಗಳನ್ನ ರಾಯರನ್ನ ಪೂಜಿಸುವಂಥವರು ಒಂದು 90% ಜನಗಳು ಈ ಮಾತುಗಳನ್ನ ಬೇರೆಯವರಿಂದ ನೀವು ಕೇಳಿರ್ತೀರ. ರಾಯರನ್ನ ಪೂಜಿಸ್ಬೇಕಾದ್ರೆ ಕೆಲವರು ನಿಮ್ಗೆ ಈ ಮಾತುಗಳನ್ನ ಅಂತ ಇರ್ತಾರೆ, ಅದರಿಂದ ಕೆಲವರು ತುಂಬಾ ನೋವಿಗೊಳಗಾಗ್ತೀರಾ. ಹಾಗಾದ್ರೆ ಆ ಮಾತುಗಳೇನು, ಏನ್ ಕೇಳ್ತಾ ಇದೀವಿ ನಾವು ಅಂತ ಕೂಡ ಕೆಲವ್ರಿಗಿರುತ್ತೆ. ಖಂಡಿತವಾಗ್ಲೂ ಕೂಡ ತುಂಬಾ ಜನ ಹೌದು ನಾವು ಕೂಡ ಕೇಳಿದೀವಿ ಅಂತ ಕೂಡ ಹೇಳ್ತೀರಾ. ವಿಡಿಯೋನ ಶುರು ಮಾಡೋ ಮುಂಚೆ ಎಂದಿನಂತೆ ಒಂದು ಜೋಕ್ ಹೇಳ್ತಾ ಶುರು ಮಾಡ್ತೀನಿ, ಯಾಕಂದ್ರೆ ನೀವೆಲ್ಲರೂ ಕೂಡ ನಗ್ನಗ್ತಾ ಇರಬೇಕು, ನಿಮ್ ಜೊತೆಗೆ ನಾನು ಕೂಡ ನಗ್ನಗ್ತಾ ಇದ್ದೀನಿ. ಸೊ ರಾಯರ ಭಕ್ತಾದಿಗಳ ಕುಟುಂಬ ಇದು, ಎಲ್ಲರೂ ಕೂಡ ನಗ್ನಗ್ತಾ ಇರೋಣ. ಕಷ್ಟಗಳು ಶಾಶ್ವತ ಅಲ್ಲ, ಇಲ್ಲಿ ನಾವೇ ಶಾಶ್ವತ ಅಲ್ಲ, ಕಷ್ಟಗಳು ಶಾಶ್ವತವಾಗಿರುತ್ತಾ? ಖಂಡಿತ ಇಲ್ಲ. ಹಾಗಾದ್ರೆ ಇವತ್ತಿನ ಒಂದು ಜೋಕ್ ಹೇಳ್ತೀನಿ ನೋಡಿ. ಇದು ನನ್ನ ಲೈಫಲ್ಲಿ ಆಗಿರೋದು ಹೇಳ್ತಾ ಇದ್ದೀನಿ ನಾನು. ಒನ್ ಟೈಮು ರಾತ್ರಿ ಆಗಿತ್ತು, 8:30 9 ಗಂಟೆ ಆಗಿತ್ತು. ಡ್ಯೂಟಿಯಿಂದ ಬಂದೆ ನಾನು, 8:30ಗೆ ಬಂದೆ ಮನೆಗೆ. ಬಂದ ತಕ್ಷಣ ನನಗೆ ಹೊಟ್ಟೆ ಹಸುವಾಗಿತ್ತು, ತುಂಬಾ ಸುಸ್ತು ಕೂಡ ಆಗಿತ್ತು, ಸುಸ್ತಾಗಿತ್ತು. ಹೊರಗಡೆ ಹೋಗಿ ದೋಸೆ ತರೋಣ ಅಂತ ಹೋದೆ. ಹಿಂದಿನ ದಿನನೇ ನಾನು ಏನು ಮಾಡಿದ್ದೆ, ಮಸಾಲೆ ದೋಸೆ ಈ ಥರ ತಿನ್ಕೊಂಡಿದ್ದೆ. ಖಾಲಿ ದೋಸೆ ತಿನ್ನೋಣ ಅಂತ ನನಗೊಂದು ಆಸೆ ಆಯಿತು. ಒಂದು ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಮತ್ತು ಎರಡು ಕೊಡ್ತಾರಲ್ವ, ಸ್ವಲ್ಪ ಹೊಟ್ಟೆ ತುಂಬುತ್ತೆ, ಒಂಥರ ಜೀವನ ಅಲ್ವಾ ನಮ್ಮದು, ಎಲ್ಲೋ ಕೆಲಸ ಮಾಡ್ಕೊಂಡಿರ್ತೀವಲ್ವ. ಸೊ ಹೊಟ್ಟೆ ತುಂಬ ಹಸುವಾಗಿತ್ತು, ತಗೊಳ್ಳೋಣ ಅಂತ ಹೋದೆ ಹೋಟೆಲ್ಗೆ. ಹೋದಾಗ ಏನಾಯಿತು ಅಂತ ಅಂದರೆ, ಅಲ್ಲಿ ಹೋಗಿ ಅಲ್ಲಿ ದೋಸೆ ಮಾಡ್ತಾ ಇರ್ತಾರಲ್ಲ, ಪರಿಚಯದವರೇ ಹೋಟೆಲು, ಹೋದೆ. ಸೀದಾ ಕೂಪನ್ ತಗೊಳ್ಳಿಲ್ಲ, ಹಂಗೆ ಹೋದೆ. ಹೋಗ್ಬಿಟ್ಟು ಅವರಿಗೆ ತೊಗೊಂಡು ಆಮೇಲೆ ಪಾರ್ಸಲ್ ಕಟ್ಟಿಸ್ಕೊಳ್ಳೋಣ ಅಂತ ಈ ರೀತಿ ನಂದಿತ್ತು, ತೊಗೊಂಡಿದ್ದೀನಿ ಅಂತ ಪರಿಚಯದವರೇ. ಹೋಗಿ ಅವ್ರಿಗೆ ಏನಂದೆ ನಾನು, ಖಾಲಿ ದೋಸೆ ಒಂದು ಪ್ಲೇಟ್ ಖಾಲಿ ದೋಸೆ. ಅವ್ರೇನಂದ್ರು, ದೋಸೆ ಖಾಲಿ, ಹಾಂ ಎಸ್ಸು ಖಾಲಿ ದೋಸೆ ಒಂದು ಪ್ಲೇಟ್ ಅಂದೆ. ಹಾಂ ಎಸ್ ಎಸ್ ಆಯಿತು, ದೋಸೆ ಖಾಲಿ ಅಂತ ಅಂದ್ರು ಅವರು. ಆಯಿತು, ಖಾಲಿ ದೋಸೆ ಹಾಕ್ತಾ ಇದ್ದಾರಂತ ನನಗೂ ಕೂಡ ನಮ್ಮ ತಾಯಿಯವ್ರಿಗೆ ಫೋನ್ ಮಾಡಿದ್ದೆ. ಅವ್ರ ಜೊತೆಗೆ ಹಂಗೆ ಮಾತಾಡ್ತಾನೆ ಅಂತ ಒಂದು 20ರಿಂದ 30 ನಿಮಿಷ ಆಯಿತು. ದೋಸೆ ಏನೋ ಅವ್ರು ಕಟ್ಟಲಿಲ್ಲ, ಏನೂ ಆಗಲಿಲ್ಲ. ಆ ಮನುಷ್ಯ ಹಂಗೆ ನಿಂತಿದ್ದ, ಏನೂ ಮಾಡ್ತಾನಲ್ಲ, ಯಾವುದೋ ಆರ್ಡ್ರ್ ಕೂಡ ಇಲ್ಲ, ಏನೂ ಮಾಡ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದಾನೆ. ನಾನು ಈ ಮನುಷ್ಯ ಏನಪ್ಪ ಖಾಲಿ ದೋಸೆ ಹಾಕ್ಲೇ ಇಲ್ಲಲ್ಲ ಅಂತ ನಾನು ಮತ್ತೆ ಹೋದೆ. ಅಣ್ಣ ಖಾಲಿ ದೋಸೆ ಹೇಳಿದ್ನಲ್ಲ ಅಂದೆ. ಹಾಂ ದೋಸೆ ಖಾಲಿ ಅಂತ ಹೇಳಿದ್ನಲ್ಲ ಅಂದ. ಆ ಮನುಷ್ಯ ಏನು ಹೇಳ್ತಿದ್ದಾನಂದ್ರೆ ದೋಸೆ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾನೆ, ನಾನು ಖಾಲಿ ದೋಸೆ ಕೊಡು ಅಂತ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ನಿಂತ್ಕೊಂಡ್ಬಿಟ್ಟಿದ್ರೆ ಹಂಗೆ ನಿಂತ್ಕೊಂತ ಇದ್ದೆ, ಹೋಟೆಲ್ ಬಂದಾಗ್ಬಿಡ್ತಿತ್ತು, ನನಗೇನು ದೋಸೆ ಸಿಗ್ತಾ ಇರಲಿಲ್ಲ. ಅವ್ನು ಹೇಳ್ತಾ ಇದ್ದಾನೆ, ನಾನು ಹೇಳ್ತಾ ಇರೋದೇನಂದ್ರೆ ಅವರಿಗೆ ಖಾಲಿ ದೋಸೆ ಒಂದು ಪ್ಲೇಟ್ ಅಂತ, ಅವ್ರು ಹೇಳ್ತಾ ಇದ್ದಾರೆ ದೋಸೆ ಖಾಲಿ ಅಂತ. ನಾನು ಖಾಲಿ ದೋಸೆ ಅಂತಾನೆ ಉಲ್ಟಾ ಹೇಳ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ, ದೋಸೆ ಖಾಲಿ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ಚಿಕ್ಕ ಪುಟ್ಟದ್ರಲ್ಲೇ ನಮಗೆ ಕೆಲವೊಂದು ಒಂದು ಆಸೆಗಳು ಸಿಗುವಂಥದ್ದು ಆಗಿರುತ್ತೆ. ಸೊ ಈ ಥರ ನನ್ನ ಲೈಫಲ್ಲೂ ಕೂಡ ಆಗಿತ್ತು. ನೋಡಿ, ಕೆಲವ್ರು ನಿಮಗೆ ಕೇಳ್ತಾ ಇರ್ತಾರೆ. ಈಗ ವಿಷಯಕ್ಕೆ ಬರೋಣ ಅಂದರೆ, ಕೆಲವರಿಂದ ಕೇಳಬೇಕಾಗಿರುತ್ತೆ ಈ ಮಾತುಗಳನ್ನು. ಕೆಲವ್ರು ನಿಮಗೆ ಕೇಳ್ತಾ ಇರ್ತಾರೆ. ಏನು ಕೇಳ್ತಾ ಇರ್ತಾರೆ ಅಂದರೆ, ರಾಯರ್ನ ಇಷ್ಟೊಂದು ಪೂಜಿಸ್ತಾ ಇದೆಯಲ್ಲ, ಏನು ಬದಲಾವಣೆ ಆಗಿದೆ ನಿನ್ನ ಲೈಫಲ್ಲಿ? ಇಷ್ಟೊಂದು ಪೂಜಿಸ್ತಾ ಇದೆಯಾ ನೀನು ರಾಯರ್ನ, ಏನು ಬದಲಾವಣೆ ಆಗಿದೆ?
ಪೂಜಿಸ್ತಾ ಇದ್ದೀನಿ, ರಾಯರು ರಾಯರು ಅಂತಾನೆ ಇದೆಯಾ, ಏನು ಬದಲಾವಣೆ ಆಗಿಲ್ಲ, ಏನು ಕಷ್ಟಗಳು ದೂರ ಆಗ್ತಿದೆಯಾ? ದೂರ ಆಗ್ತಾ ಇಲ್ಲ. ಏನಾರ ನಿನ್ಗೆ ಒಳ್ಳೇದಾಗ್ತಿದೆಯಾ? ಆಗ್ತಾ ಇಲ್ಲ. ಅವರೇ ಹೇಳ್ತಾ ಇರ್ತಾರೆ. ಆದ್ರೆ ರಾಯರ್ನ ಪೂಜಿಸೋದ್ರಿಂದ, ಶ್ರೀ ಗುರು raghavendra swamy ಅಂತ ನಾವು ಭಕ್ತಿಯಿಂದ ತಂದೆಯವರ ಹೆಸರನ್ನ ಹೇಳೋದ್ರಿಂದ, ತಂದೆ ಅಂತಾನೆ ಪೂಜಿಸ್ತೀವಲ್ವ ರಾಯರ್ನ, ಪ್ರೀತಿಯಿಂದ ರಾಯರ ಹೆಸರನ್ನ ಹೇಳೋದ್ರಿಂದ ಎಲ್ಲೋ ಒಂದ್ ಕಡೆ ಮನ್ಸಿಗೆ ನೆಮ್ಮದಿ ನಮಗ್ ಸಿಗ್ತಾ ಇರತ್ತೆ. ಆದ್ರೆ ನಿಮಗೆ ಕೆಲವ್ರು ಏನ್ ಹೇಳ್ತಾ ಇರ್ತಾರೆ, ಏನು ವ್ಯತ್ಯಾಸ ಆಗ್ತಾ ಇದೆ, ಏನು ಒಳ್ಳೇದಾಗ್ತಾ ಇದೆ, ಕಷ್ಟಗಳು ದೂರ ಆಗ್ತಿದ್ಯಾ ಅಂತ. ಆದ್ರೆ ಅವ್ರಿಗೆ ಗೊತ್ತಿರಲ್ಲ, ಕಷ್ಟಗಳು ಸ್ಟಾಪ್ ಆಗಿರುತ್ತೆ. ಬರುವಂತ ಕಷ್ಟಗಳನ್ನ, ಬರುವಂತ ಗಂಡಾಂತರವನ್ನ ರಾಯರು ತಡಿತಾ ಇರ್ತಾರೆ. ನೋಡಿ, ಇಲ್ಲಿ ಯಾವುದೂ ಕೂಡ ಸ್ಥಿರವಲ್ಲ, ಬದಲಾವಣೆ ಮಾತ್ರ ಸ್ಥಿರ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬದಲಾವಣೆ ಅನ್ನೋದು ಜೀವನದಲ್ಲಿ ಆಗ್ತಾನೆ ಇರುತ್ತೆ. ಆದ್ರೆ ಬದಲಾವಣೆ ಎಲ್ಲ ಬೆಳವಣಿಗೆ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಬದಲಾವಣೆ ಶಾಶ್ವತ ಆಗ್ತಾ ಇರುತ್ತೆ ಲೈಫಲ್ಲಿ, ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಬದಲಾವಣೆ ಅನ್ನೋದು ಜಗದ ನಿಯಮ ಅಂತ ಏನ್ ಹೇಳ್ತಾರೆ, ಬದಲಾವಣೆ ಅನ್ನೋದು ಆಗ್ತಾ ಇರುತ್ತೆ. ಆದ್ರೆ ಬದಲಾವಣೆ ಬೆಳವಣಿಗೆ ಆಗೋದಿಲ್ಲ. ಆದ್ರೆ ಒಳ್ಳೆ ರೀತಿಯ ಬದಲಾವಣೆ ಯಾವಾಗ ಆಗುತ್ತೆ ಅಂದ್ರೆ, ಗುರುವಿನ ಸೇವೆ ಮಾಡಿದಾಗ ಒಳ್ಳೆ ರೀತಿಯ ಬದಲಾವಣೆ ಆಗುತ್ತೆ ಅನ್ಕೊಳ್ಳಿ. ನಾವು ಹಾಲಿಗೆ ಅಂದ್ರೆ ಇವಾಗ ಮೊಸರು ಮಾಡ್ಕೋಬೇಕಂತ ಅಂದ್ರೆ ಹಾಲಿಗೆ ನಾವು ಎಪ್ಪಾಕಿದಾಗ ಮೊಸರಾಗತ್ತೆ. ಅದೇ ರೀತಿ ಹಾಲು ತನ್ ತಾನೇ ಒಡೆದೋದ್ರೂ ಕೂಡ ಅದು ಏನಾಗುತ್ತೆ ಹೇಳಿ, ಹಾಲು ತನ್ ತಾನೇ ಒಡೆದೋಗ್ಬಿಟ್ರೆ ಅದು ಮೊಸರಿನ ರೀತಿ ಕಂಡ್ರೂ ಕೂಡ ನಮಗೆ ಸೇವಿಸೋಕ್ಕಾಗೋದಿಲ್ಲ, ನಾವು ಅದನ್ನ ಬಳಸೋದು ಇಲ್ಲ. ಏನ್ ಮಾಡ್ತೀವಿ? ಚೆಲ್ತೀವಿ, ಕರೆಕ್ಟ್ ಅಲ್ವಾ? ಆದ್ರೆ ನಾವು ಹೆಪ್ಪಾಕಿದಾಗ ಅದೇ ಹಾಲು ಮೊಸರಾಗಿರುತ್ತೆ, ಅದನ್ನ ನಾವು ಬಳಸ್ತೀವಿ, ತಿನ್ನೋಕೆ, ಊಟಕ್ಕೆ ಬಳಸ್ತೀವಿ, ಸೇವಿಸ್ತೀವಿ ಕೂಡ, ಸರಿನಾ? ಸೊ ನಾನೇನ್ ಹೇಳ್ತೀನಿ ಅಂತ ಅಂದ್ರೆ, ಗುರುವಿನ ಸೇವೆ ಅನ್ನುವಂಥದ್ದು ಹಂಗೆ, ನಾವೇನ್ ಭಕ್ತಿಯಿಂದ ಹೋಗ್ತೀವಲ್ವಾ, ಅದು ನಮ್ಮನ್ನ ಎಂದೋ ಒಂದಿನ ಕಾಪಾಡುವಂಥದ್ದಾಗಿರುತ್ತೆ. ಇದೆಲ್ಲವೂ ಕೂಡ ಒಂದು ರೀತಿಯ ಪರೀಕ್ಷೆ ಅಂತ ಸ್ವೀಕರಿಸ್ಬೇಕು. ಈ ಕೆಲವರು ಆಡೋರು ಆಡ್ತಾ ಇರ್ತಾರೆ, ಏನ್ ಮಾಡೋಕ್ಕಾಗಲ್ಲ. ಕೆಲವರು ಇವಾಗ ಇಲ್ಲಿ ಹಗಲು ಇದೆ, ಇರುಳು ಇದೆ, ಇಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅಂದ್ರೆ ಅವ್ರವ್ರ ಮನಸ್ಥಿತಿಗೆ ಬಿಟ್ಟಿದ್ದು. ಈ ಪ್ರತಿಯೊಬ್ಬರಿಗೂ ಕೂಡ ನಾನು ಮಾಡೋದೇ ಒಳ್ಳೇದು, ನಾನು ಮಾಡೋದೇ ಸರಿ ಅಂತ ಇದ್ದೇ ಇರುತ್ತೆ, ನನಗೂ ಕೂಡ ಆಗಿರ್ಬೋದು. ಆದರೆ ನಮ್ಮ ನಂಬಿಕೆ ನಮಗೆ ಆಗಿರುತ್ತೆ. ಈಗ ಗುರುವಿನ ಸೇವೆ ಮಾಡ್ಬೇಕಂತ ಅನ್ಕೊಳ್ಳಿ, ನೀವು ಯಾವತ್ತೂ ರಾಯರ್ನ ಸೇವೆ ಮಾಡ್ತಾ ಇರ್ಲಿಲ್ಲ, ಇದ್ದಕ್ಕಿದ್ದಂಗೆನೆ ನಾನು ರಾಯರ್ನ ಪೂಜಿಸ್ಬೇಕಂತ ನಿಮ್ಮ ತಲೆಯಲ್ಲಿ ಬಂತು, ಅಥವಾ ಯಾವುದೋ ಇಷ್ಟ ದೇವರನ್ನ ಪೂಜಿಸ್ಬೇಕಂತ ಬಂತು, ಇನ್ನೊಬ್ರು ಯಾರೋ ಗುರುಗಳನ್ನ ಪೂಜಿಸ್ಬೇಕಂತ ಬಂತು ಅಂತ ಅಂದ್ರೆ ಅದು ನಿಮ್ಮಿಚ್ಛೆ ಆಗಿರಲ್ಲ. ಲೈಫಲ್ಲಿ ಯಾವುದೂ ಕೂಡ ನಮ್ಮ ಇಚ್ಛೆ ಅಲ್ಲ, ಎಲ್ಲವೂ ಕೂಡ ಭಗವಂತ ಆಡಿಸ್ದಂಗೆ ನಾವು ಆಡ್ತಾ ಇರ್ತೀವಿ. ಕೆಲವ್ರು ಏನಂತ ಅಂದ್ರೆ ಇವಾಗ ಸ್ವಲ್ಪ ಒಳ್ಳೆ ಸ್ಥಾನದಲ್ಲಿ ಇರ್ತಾರೆ, ಸ್ವಲ್ಪ ಇರೋದ್ರಲ್ಲಿ ಒಳ್ಳೆ ಸ್ಥಾನದಲ್ಲಿ ಇರ್ತಾರೆ, ಏನಾದ್ರೂ ಕೆಣಕ್ಬೇಕಲ್ವಾ, ಕೇಳ್ತಾ ಇರ್ತಾರೆ, ಇಷ್ಟು ಮಾಡ್ತಾ ಇದೀನಿ ನಿನಗೇನು ಒಳ್ಳೇದಾಗ್ತಾ ಇದೆ. ಬಟ್ ಒಂದು ಹೇಳ್ತೀನಿ, ಆ ಥರ ಕೇಳೋದು ನಿಜವಾಗ್ಲೂ ಹೇಳ್ತೀನಿ 100ಕ್ಕೆ 100 ತಪ್ಪು. ಯಾರಿಗೂ ಕೂಡ ಆ ಮಾತನ್ನ ಯಾರು ಕೂಡ ಕೇಳಬಾರ್ದು. ಯಾಕಂದ್ರೆ ಅವರು ಗುರುವಿನ ಸೇವೆ ಮಾಡ್ಬೇಕಂದ್ರೆ ಗುರುಗಳ ಸೇವೆನ ತಗೊಂತಾ ಇರ್ತಾರೆ. ಇವತ್ತೆಲ್ಲ ನಾಳೆ ಅವ್ರ ಜೀವನ ಚೆನ್ನಾಗಿ ಆಗೇ ಆಗುತ್ತೆ. ಎಂತೆಂಥವ್ರ ಜೀವನನೇ ಬದಲಾಗ್ಬಿಟ್ಟಿದೆ ರಾಯರನ್ನ ಪೂಜಿಸಿದ್ಮೇಲೆ, ಎಂತೆಂಥವ್ರ ಜೀವನ ಬದಲಾಗಿದೆ. ಬರೋ ದಿನಗಳಲ್ಲಿ ನನ್ನ ಚಾನಲಲ್ಲಿ ಇಷ್ಟು ಅದ್ಭುತವಾದ ವಿಡಿಯೋಸ್ ಬರುತ್ತೆ, ಸ್ವಲ್ಪ ತಡ ಆದ್ರೂ ಕೂಡ ಇಷ್ಟು ಬರುತ್ತೆ, ಏನೆಲ್ಲ ಪವಾಡ ಆಗಿದೆ ಅಂತ ಎಷ್ಟೋ ಜನ ಒಂದೊತ್ತು ಊಟಕ್ಕೂ ಕೂಡ ತುಂಬಾ ಕಷ್ಟ ಪಡ್ತಾ ಇರೋರು ಇವತ್ತು ವಜ್ರದ ವ್ಯಾಪಾರಿ ಆದವರು ಕೂಡ ಇದ್ದಾರೆ. ನಾನು ನೋಡಿದ್ದೀನಿ, ಎಷ್ಟು ದೊಡ್ಡ ದೊಡ್ಡವರಾಗಿದ್ದಾರೆ. ರಾಯರು ದುಡ್ಡು ಕೊಡೋ ಬ್ಯಾಂಕ್ ಅಲ್ಲ. ರಾಯರು ನಮ್ಗೆ ಎತ್ತ ತಾಯಿ ಹೆಂಗೆ, ತಾಯಿ ಹೆಂಗೆ ನಮ್ಮನ್ನ 9 ತಿಂಗಳು ತನ್ನ ಹೊಟ್ಟೆಲಿ ಇಟ್ಕೊಂಡು ನಮ್ಮನ್ನ ಜೋಪಾನವಾಗಿ ಕಾಪಾಡ್ಕೋತಾಳೋ ಆ ರೀತಿ ಮಡಿಲಲ್ಲಿ ಇಟ್ಕೊಂಡು ಕಾಪಾಡ್ಕೊಳ್ಳುವಂತ ತಾಯಿ ರಾಯರು. ದುಡ್ಡು ಕೊಡೋ ಬ್ಯಾಂಕ್ ಅಲ್ಲ ರಾಯರು, ನೆಮ್ಮದಿ ಕೊಡುವಂಥವ್ರು ತಾಯಿ. ಅದು ತಾಯಿಯ ಮಡಿಲು ಹೆಂಗೆ ನೆಮ್ಮದಿ ಕೊಡುತ್ತಲ್ಲ ಹಂಗೆ ರಾಯರ ಸೇವೆ ಮಾಡೋದ್ರಿಂದ ಸಿಗುವಂತ ನೆಮ್ಮದಿ, ಆಗುವಂತ ಖುಷಿ, ಸಂತೋಷ ಅದು ಬಲ್ಲವರೇ ಬಲ್ಲರು. ರಾಯರನ್ನ ಯಾರು ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತು ರಾಯರೇನಂತ. ರಾಯರನ್ನ ಪೂಜಿಸ್ತಾ ಇದೆಯಾ ನಿನ್ಗೆ ಒಳ್ಳೇದಾಗ್ತಾ ಇಲ್ಲ ಅನ್ನೋದ್ರಿಂದ ಯಾರೋ ಅಂದ್ರು ಅಂದ ತಕ್ಷಣ ನೀವು ಆತ್ಮವಿಶ್ವಾಸ ಕಳ್ಕೋಬೇಡಿ. ರಾಯರೇ ಯಾರು ಏನಾದ್ರೂ ಮಾತಾಡ್ಲಿ, ಕಷ್ಟನೋ ಸುಖನೋ ಇನ್ನೂ 10 ಪಟ್ಟು ಕೊಡ್ತೀರಾ ಸರಿ, ನಾನ್ ನಿಮಗ್ ಪೂಜೆ ಮಾಡೋದು ಬಿಡಲ್ಲ. ಪೂಜೆ ಅಂದ ತಕ್ಷಣ ನೀವು ಹೆಂಗೋ ದುಡ್ಡು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ರಾಯರು ಏನ್ ಶಕ್ತಿ ಕೊಟ್ಟಿದ್ದಾರೆ ಅದು, ರಾಯರು ಏನ್ ಶಕ್ತಿ ಕೊಟ್ಟಿದ್ದಾರೆ ಅದು ನಿಮ್ಗೆ ರಾಯರ ಯಥಾಶಕ್ತಿ ಯಾವ ರೀತಿ ಕೊಟ್ಟಿರ್ತಾರಪ್ಪ. ನಿಮ್ಗೊಂದ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಇವಾಗಂದ್ರೆ ನಿಮ್ಗೆ ಹೆಂಗಿಷ್ಟನೋ ಹಂಗೆ ಪೂಜಿಸುವಂಥದ್ದು. ಏನಿಲ್ಲ ಅಂತಂದ್ರೆ ಶ್ರೀರಾಘವೇಂದ್ರ ಅಂತ ಮನಸ್ಸಲ್ಲಿ ನಾವು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅನ್ಕೊಂಡ್ರು ಕೂಡ ಅದು ಪೂಜೆನೆ, ಅದು ರಾಯರಿಗೆ ಮುಟ್ಟುತ್ತೆ. ಯಾಕಂದ್ರೆ ರಾಯರ್ ನಮ್ಮಿಂದ ಏನ್ ಬಯಸ್ತಾರೆ, ನಮ್ಮ ಮನಸ್ಸಲ್ಲೊಂದು ರಾಯರಿದ್ದಾರೆ ಅನ್ನುವಂಥ ನಂಬಿಕೆ. ಆ ನಂಬಿಕೆ ಶಾಶ್ವತವಾಗಿ ನಿಮ್ಮಲ್ಲಿದೆ. ಯಾರೋ ಇವತ್ತು ಬಂದು ಏನು ಬದಲಾವಣೆ ಆಗಿಲ್ಲ, ಇನ್ನೂ ಪೂಜಿಸ್ತಾ ಇದೆಯಾ, ಕಷ್ಟಗಳು ಜಾಸ್ತಿ ಆಗ್ತದೆ, ಇಲ್ಲ. ರಾಯರು ಒಂದು ಸತ್ಯ ಹೇಳ್ತೀನಿ ನೆನ್ಪಿಟ್ಕೊಂಬಿಡಿ, ಸುಮ್ನೆ ನಾನು ಹೇಳಲ್ಲ. ರಾಯರು ಇದ್ದಾರೆ ಅನ್ನೋದು ಎಷ್ಟು ಸತ್ಯನೋ ಅಷ್ಟೇ ರಾಯರನ್ನ ನಂಬಿದವರ ಬದುಕಂತೂ ಖಂಡಿತ ಬದಲಾಗತ್ತೆ. ಕೆಲವ್ರ ಬದುಕು ಸ್ವಲ್ಪ ತಡ ಆಗ್ಬೋದು, ಆದ್ರೆ ಕಷ್ಟಗಳು ಖಂಡಿತ ದೂರ ಆಗತ್ತೆ. ರಾಯರು ಮಹಾಮಹಿಮರು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ತಾಯಿ ಹೆಂಗೆ ಕಾಪಾಡ್ಕೋತಾಳೋ, ತಾಯಿಗೆ ಎಷ್ಟು ಮಕ್ಕಳ ಮೇಲೆ ಕಾಳಜಿ ಇರುತ್ತಲ್ಲ, ಆ ಕಾಳಜಿ ರಾಯರಿಗೆ ತನ್ನ ಭಕ್ತಾದಿಗಳ ಮೇಲೆ, ತನ್ನ ಮಕ್ಕಳ ಮೇಲೆ ಖಂಡಿತ ಇದೆ. ತಮ್ಮ ಭಕ್ತರನ್ನ ಅವರು ನೋಡುವ ರೀತಿನೇ ಬೇರೆ ರಾಯರು. ಸುಮ್ನೆ ರಾಯರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ರಾಯರು ಇರೋದೇ ಹಂಗೆ. ಯಾಕಂದ್ರೆ ನನ್ನ ಜೀವನದಲ್ಲೂ ಕೂಡ ತುಂಬಾ ರೀತಿಯ ಅವರು ಪವಾಡಗಳನ್ನ ಮಾಡಿದ್ದಾರೆ, ತುಂಬಾ ಅವ್ರು ತೋರಿಸ್ಕೊಟ್ಟಿದ್ದಾರೆ. ನಾನು ಇದನ್ನಪ್ಪ ಭಯ ಪಡೋಕ್ ಹೋಗ್ಬೇಡ, ಹೆದರ್ಕೊಳಕ್ ಹೋಗ್ಬೇಡ ಅಂತ. ಸುಮ್ಮನೆ ರಾಯರ ಹೆಸರನ್ನ ಹೇಳ್ಕೊಂಡು ಮಾತಾಡಕ್ ಬರಲ್ಲ. ನಾನು ಸತ್ಯ ಹೇಳ್ತಾ ಇದ್ದೀನಿ, ತಾಯಿಯ ಒಂದು ಗುಣ ರಾಯರಲ್ಲಿದೆ. ನಮಗ್ ಗೊತ್ತಿರೋದು 0.25%ಗಿಂತ ಕಮ್ಮಿನೇ. ಒಂದ್ 100% ಅಲ್ಲಿ ನಮ್ಗೆ 1% ಕೂಡ ಗೊತ್ತಿಲ್ಲ. ತುಂಬಾ ಕಮ್ಮಿ, ತುಂಬಾ ಕಮ್ಮಿ ಅಂದ್ರೆ ತುಂಬಾ ಕಮ್ಮಿನೇ, ಜೀರೋನೇ ಅಂತ ಅನ್ಕೊಳ್ಳಿ. ಜೀರೋದಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಗೊತ್ತು ಅಷ್ಟೇ ಹೊರತಾಗಿ ರಾಯರ ಬಗ್ಗೆ ಇಷ್ಟು ಗೊತ್ತಿರೋದ್ರಲ್ಲೇ ಹೇಳ್ತಾ ಇದ್ದೀನಿ. ಅವ್ರಂದ್ರೇನೆ ಒಂದು ಅದ್ಭುತ. ಅವರ ಪವಾಡ ಆಗ್ಲಿ, ಅವರ ಶಕ್ತಿ ಏನಂತ ಅವ್ರನ್ನ ಪೂಜಿಸೋರಿಗೆ, ಅವ್ರನ್ನ ನಂಬಿದವ್ರಿಗೆ, ರಾಯರೇ ಎಲ್ಲ ಅಂತ ಯಾರು ಪಾದವನ್ನ ಹಿಡಿದಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಏ ನೀನ್ ರಾಯರನ್ನ ಪೂಜಿಸ್ತಾ ಇದೀಯಾ, ಒಳ್ಳೇದಾಗ್ತಾ ಇಲ್ಲ, ಏನ್ ಮಾಡಿದಾರೆ ರಾಯರು ಅಂತ ಯಾರೋ ಅಂತ ಇದಾರಂತ ಆತ್ಮವಿಶ್ವಾಸ ಕಳ್ಕೋಬೇಡಿ. ಗುರುಗಳು ನಿಮ್ಮ ಮನೆಗೆ ಬರ್ಬೇಕಂದ್ರೆ ಎಲ್ಲಾ ವಿಚಾರ ಮಾಡ್ಕೊಂಡೇ ಬಂದಿರ್ತಾರೆ, ಎಲ್ಲ ಪಾಪಕರ್ಮಗಳನ್ನ ಕಳೀತಾರೆ, ಯಾರು ಹೆಂಗೆ ಅಂತ ತೋರಿಸ್ಕೊಡ್ತಾರೆ, ಕಣ್ಣೀರ್ನ ಹೊರಿಸ್ತಾರೆ, ಕಾಪಾಡ್ತಾರೆ, ಅದ್ಭುತವಾದಂಥ ಪವಾಡಗಳನ್ನ ಮಾಡ್ತಾರೆ. ಯಾರೆಲ್ಲ ಒಂದು ಸತ್ಯ ಹೇಳ್ತೀನಿ ನೆನ್ಪಿಟ್ಕೊಂಬಿಡಿ, ಯಾರೆಲ್ಲ ಇವತ್ತು ರಾಯರ್ನ ಭಕ್ತಿಯಿಂದ ಪೂಜಿಸ್ತಾ ಇದ್ರಲ್ಲ ಅಂಥವ್ರ ಮನೆಗೆ ಯಾವುದೋ ಒಂದು ರೂಪದಲ್ಲಿ ರಾಯರ್ ಬಂದೋಗಿರ್ತಾರೆ, ನಮ್ಗೆ ಗೊತ್ತಾಗಿರಲ್ಲ ಅದು. ಬಂದೋಗಿರ್ತಾರೆ ರಾಯರ್, ಬರ್ತಾರೆ ಕೂಡ ಅವರು, ಪ್ರತಿಯೊಬ್ಬರ ಮನೆಗೂ ಕೂಡ ರಾಯರ್ ಬರ್ತಾರೆ. ರಾಯರಿಗೆ ಏನ್ ಬೇಕು? ರಾಯರಿಗೆ ಯಾವುದೇ ರೀತಿ ಜಾತಿ ಭೇದ ಭಾವ, ಅವ್ರ ಮೇಲೂ ಇವ್ರು ಕೀಳು ಯಾವುದೂ ಇಲ್ಲ, ಎಲ್ಲರೂ ನನ್ನ ಮಕ್ಕಳೇ.
ಯಾರು ನನ್ನ ನಂಬಿ ಪೂಜಿಸ್ತಾರೋ ಎಲ್ಲರೂ ನನ್ನ ಮಕ್ಕಳೇ ಅಂತ ಸ್ವೀಕರಿಸುವಂತಹ ತಾಯಿಯ ಗುಣದವರು ರಾಯರು. ಅವ್ರ ಮೇಲೆ ವಿಶೇಷವಾದಂಥ ನಂಬಿಕೆ, ಗೌರವ ಅನ್ನೋದು ದಿನದಿಂದ ದಿನ ಜಾಸ್ತಿ ಆಗತ್ತೆ ಹೊರತಾಗಿ ಖಂಡಿತವಾಗ್ಲೂ ಕೂಡ ಕಡಿಮೆ ಆಗುವಂಥದ್ದಲ್ಲ. ಇಷ್ಟು ದಿನ ನೀವು ರಾಯರನ್ನ ಪೂಜಿಸ್ತಾ ಇಲ್ಲ, ಇವಾಗ ರಾಯರನ್ನ ಪೂಜಿಸ್ತಾ ಇದ್ದೀರಾ ಅಂತ ಅಂದ್ರೆ ರಾಯರ್ ಕರ್ಕೊಂಡು ಹೋಗ್ತಾರ ಅದನ್ನ. ಯಾಕಂದ್ರೆ ಅಷ್ಟು ನೊಂದು ಬೆಂದಿದ್ದೀರಾ, ಗುರುಗಳ ಪಾದವನ್ನ ಹಿಡಿದಿದ್ದೀರಲ್ಲ, ಬೇರೆ ಯಾರ ಪಾದವನ್ನ ಹಿಡಿದಿಲ್ಲ. ಕರೆಕ್ಟ್ ಅಲ್ವಾ? ಯಾರ್ಯಾರ ಪಾದನ ಹಿಡಿದಿಲ್ಲ, ನೀವು ಗುರುವಿನ ಪಾದವನ್ನ ಹಿಡಿದಿದ್ದೀರಾ. ಗುರುಗಳು ಹೆಂಗ್ ಕೈ ಬಿಟ್ಬಿಡ್ತಾರೆ ತಮ್ಮ ಮಕ್ಕಳನ್ನ? ಖಂಡಿತ ಇಲ್ಲ. ಗುರುಗಳು ಕೈ ಬಿಡೋದು ಮಾತೇ ಇಲ್ಲ, ಖಂಡಿತ ಒಳ್ಳೇದನ್ನ ಮಾಡೇ ಮಾಡ್ತಾರೆ. ಅದು ನಮ್ಮ ರಾಯರು, ಅದು ನಮ್ಮ ರಾಯರು. ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೀನಿ, ರಾಯರ ನಾಮಸ್ಮರಣೆನ ಬಿಡಬೇಡಿ. ರಾಯರ ನಾಮವನ್ನು ಪ್ರತಿದಿನ ತಗೊಳ್ಳಿ ನೀವು. ರಾಯರೇ ನೀವೇ ಅಲ್ಲ, ಏನೂ ಆಗ್ಲಿಲ್ವಾ, ಒಂದು 10 ನಿಮಿಷ ಕುತ್ಕೋಬೇಕು, 15 ನಿಮಿಷ ಕುತ್ಕೋಬೇಕು. ಶ್ರೀರಾಘವೇಂದ್ರ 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 ಅಂತ ಇದ್ರೆ ಆ ಮನಸ್ಸಲ್ಲಿ ಆ ದೇಹಕ್ಕೆ ಬರುವಂತ ಶಕ್ತಿನೇ ಬೇರೆ, ಅವರ ಒಂದು ಪವಾಡನೇ ಬೇರೆ. ಹೇಳ್ತೀನಲ್ವಾ, ಅವರ ಪವಾಡನೇ ಬೇರೆ. ಇದು ನಮ್ಮ ರಾಯರು. ರಾಯರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟು ಜನಗಳು ರಾಯರನ್ನ ಪೂಜಿಸ್ಬೇಕಂತ ಅಂದ್ರೆ, ಇಷ್ಟು ಜನಗಳು ರಾಯರ ಮಠಕ್ಕೆ ಹೋಗಿ ಬರ್ಬೇಕಂತ ಅಂದ್ರೆ, ರಾಯರ ದರ್ಶನವನ್ನ ಪಡ್ಕೋಬೇಕಂತ ಅಂದ್ರೆ ಆ ಪುಣ್ಯಾತ್ಮರು ಇರೋದಕ್ಕೇನೆ ಇದಾಗ್ತಾ ಇರೋದು. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತೀನಿ, ನೆನಪಿರ್ಬೇಕು ನಿಮ್ಗೆ. ಈ ಮಾತುಗಳನ್ನು ಸಹ ರಾಯರು ಕೇಳಿಸ್ಕೊತಾ ಇದ್ದಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಈ ಮಾತುಗಳನ್ನು ಸಹ ಕೇಳಿಸ್ಕೊತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದನ್ನ ಮಾಡ್ತಾರೆ. ಯಾಕಂದ್ರೆ ಅಷ್ಟು ನೊಂದು ಬೆಂದಂತ ಜೀವಗಳು ಇವತ್ತು ವಿಡಿಯೋನ ನೋಡ್ತಾ ಇದೆ. ನನಗೆ ಗೊತ್ತಿದೆ, ಅಷ್ಟು ನೊಂದು ಬೆಂದಂತ ಜೀವಗಳು ಇವತ್ತು ವಿಡಿಯೋನ ನೋಡ್ತಾ ಇದೆ. ಯಾರ ಹತ್ರ ಹೇಳ್ಕೊಳಕ್ಕಾಗ್ದಿರೋಷ್ಟು ಕಷ್ಟಗಳಿದೆ. ಕೆಲವೊಂದು ನೋವುಗಳು ಯಾರ ಹತ್ರ ಕೂಡ ಹೇಳ್ಕೊಳಕ್ಕಾಗ್ದಿರೋಷ್ಟಿದೆ. ಇನ್ನು ಕೆಲವ್ರಿಗೆ ಏನಂತ ಅಂದ್ರೆ ಇಷ್ಟು ಕೇವಲವಾಗಿ ಮನೇಲೂ ಕೂಡ ನೋಡ್ತಾ ಇದ್ದಾರೆ, ಬಟ್ ಯಾರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ. ಬಟ್ ಅದು ರಾಯರ್ ಅರ್ಥ ಮಾಡ್ಕೊಂಡಿದ್ದಾರೆ. ರಾಯರ್ ನಿಮ್ಮಲ್ಲಿ ವಿಶೇಷವಾಗಿ ಅವರು ಒಂದು ಶುದ್ಧವಾದ ಮನಸ್ಸಿರೋದಕ್ಕೇನೆ ನಿಮ್ಮ ಮನಸ್ಸಲ್ಲಿ ಅವ್ರು ಮನೆ ಮಾಡ್ಬಿಟ್ಟಿದ್ದಾರೆ. ಖಂಡಿತ ಒಳ್ಳೇದನ್ನ ಮಾಡ್ತಾರೆ. ನಾನು ಕೇಳ್ಕೊಳ್ಳೋದು ಹೇಳೋದು ಇಷ್ಟೇ, ರಾಯರ ಮೇಲೆ ಬಲವಾದ ನಂಬಿಕೆನ ಇಟ್ಟಿದ್ದೀರಾ ಅಂದ್ರೆ ಯಾರ್ದು ಜನಗಳು ಏನೋ ಅಂತ ಇದಾರಂತ ನೋವು ಮಾಡ್ಕೋಬೇಡಿ ಅಷ್ಟೇ. ಇರ್ತಾರೆ. ರಾಯರಿಗೆ ಎಷ್ಟು ಅವಮಾನ ಮಾಡಿದ್ರು ಹೇಳಿ, ಎಷ್ಟು ಅವಮಾನ ಮಾಡಿದ್ರು ರಾಯರಿಗೆ, ಎಷ್ಟೋ ಜನ ಅವಮಾನ ಮಾಡಿದ್ರು, ಏನೆಲ್ಲ ಅಂದ್ರು ಅಲ್ವಾ? ಅದಕ್ಕೆ ಹೇಳ್ತಾರೆ, ರಾಯರಾದ್ರೂ ಕೂಡ ನಮ್ಮ ನಮ್ಮ ಉದ್ಧಾರಕ್ಕಾಗಿ ಕಲಿಯುಗದಲ್ಲಿ ಜನಗಳನ್ನ ಕಾಪಾಡ್ಬೇಕಪ್ಪ, ಇಷ್ಟೊಂದು ಕಷ್ಟ ಇದೆ ನೋಡಿ. ತಮ್ಮ ಮಗುನ ಹೆಂಡತಿನ ಬಿಟ್ಟು ಸನ್ಯಾಸತ್ವವನ್ನ ಸ್ವೀಕರಿಸಿ ನಮ್ಗಳ ರಕ್ಷಣೆಗಾಗಿ ನಿಂತಹ ಪುಣ್ಯಾತ್ಮರು ಮಹಿಮರು ರಾಯರು. ಆ ಪುಣ್ಯಾತ್ಮರನ್ನ ನಂಬಿದ ಮೇಲೆ ನಮಗೋಸ್ಕರನೇ ಅವರು ಅಷ್ಟೆಲ್ಲ ತ್ಯಾಗ ಮಾಡಿದಾರಂತಂದ್ರೆ, ಅಷ್ಟೆಲ್ಲ ಅವರು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡುವಂತ ಹೆಂಡತಿ ಮಗುವನ್ನೇ ಸಹ ಬಿಟ್ಟವರು ಸನ್ಯಾಸತ್ವ ಸ್ವೀಕರಿಸಿದಾರಂತ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ ಅವ್ರ ಮನ್ಸೆಂಥದ್ದು ಅಂತ. ಇಷ್ಟು ಅರ್ಥ ಆದ್ರೆ ಸಾಕು, ಯಾರು ಏನ್ ಮಾತಾಡಿದ್ರು ತಲೆಯಲ್ಲಿ ಹಾಕೊಳ್ದಂಗೆ ರಾಯರನ್ನ ಭಕ್ತಿಯಿಂದ ಯಥಾಶಕ್ತಿ, ಹಂಗೆ ಹಿಂಗೆ ಅಂತಿಲ್ಲ, ನಿಮ್ಗೆ ಶಕ್ತಿಗೆ ಅನುಗುಣವಾಗಿ ಪೂಜಿಸ್ತಾ ಬನ್ನಿ.
ಪೂಜಿಸ್ತಾ ಬನ್ನಿ. ಪ್ರತಿ ಗುರುವಾರ ಸರಳವಾಗಿ ಕೂಡ ಪೂಜಿಸ್ತಾ ಬನ್ನಿ. ನಾಮಲೇಖನ ಬರಿತಾ ಇದ್ರೆ ಮಾಡ್ತಾ ಬನ್ನಿ. ಏನೇ ಆಗ್ಲಿ ಒಂದು ಹೇಳ್ತೀನಿ, ಏನೇ ಆಗ್ಲಿ ಜೀವನದಲ್ಲಿ ಗೆದ್ರು ಸೋತ್ರು ಗುರುವಿನ ಸೇವೆ ಮಾಡದೆ ಅಂತ ಒಂದು ಹೆಮ್ಮೆ ಇರಲಿ ನಿಮ್ಮಲ್ಲಿ ಹೊರತಾಗಿ ಯಾವತ್ತೂ ಕೂಡ ಆತ್ಮವಿಶ್ವಾಸ ಕಳ್ಕೊಬೇಡಿ. ಕೊನೆಯದಾಗಿ ಇನ್ನೊಂದು ಸಾಲನ್ನ ಹೇಳ್ಬಿಡ್ತೀನಿ ನಿಮಗೆ, ನೆನ್ಪಿಟ್ಕೊಂಬಿಡಿ. ರಾಯರನ್ನ ನಂಬಿ ಪೂಜಿಸ್ತಾ ಇರ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ಸೋತ ಜಾಗದಲ್ಲೇ ನಿಮ್ಮನ್ನ ಗೆಲ್ಲಿಸ್ತಾರೆ. ಯಾರು ನಿಮ್ಗೆ ಅವಮಾನ ಮಾಡಿರ್ತಾರೋ ಅವ್ರ ಮುಂದೆ ನಿಮ್ಮನ್ನ ಬೆಳೆಸ್ತಾರೆ. ಯಾರು ನಿಮ್ಮನ್ನ ತುಳಿಬೇಕಂತ ಪ್ರಯತ್ನ ಪಡ್ತಾ ಇರ್ತಾರೋ ಅಂಥವ್ರಿಂದ ನಿಮ್ಮನ್ನ ಉಳಿಸ್ತಾರೆ. ಬರೋ ದಿನಗಳಲ್ಲಿ ಅವರಿಗೆ ಉತ್ತರ ಕೊಡೋ ರೀತಿ ನಿಮ್ಮನ್ನ ಎತ್ತರಕ್ಕೆ ಬೆಳೆಸಿ ಕಾಪಾಡ್ತಾರೆ ಕೂಡ. ಇದು ಸತ್ಯ. ಎಲ್ಲರೂ ಕೂಡ ನಂಬಿಕೆ ಇಡಿ ರಾಯರ ಮೇಲೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.